ಹಾಯ್, ಹಲೋ, ನಮಸ್ಕಾರ. Welcome and welcome back to my YouTube channel HRK life style.
ಯಾವೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಎಲ್ರಿಗೂ ಕೂಡ thank you so much. ಹಾಗೆ ಇನ್ನೂ ಯಾವೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಹೀಗೆ ಮಾಡೋದ್ರಿಂದ ನಾನು ಮಾಡೋ ವಿಡಿಯೋದ ಎಲ್ಲ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ.
ನಾನು ನನ್ನ ತಮ್ಮ ಮದುವೆಗೆ ಬಂದಿದ್ವಿ. ಹಾಗೆ ಸ್ವಲ್ಪ ಕ್ವಾಟ್ಲೆ ಮಾಡಿಕೊಂಡು ಹುಡ್ಗ ಹುಡ್ಗಿಗೆ ವಿಶ್ ಮಾಡಿ ಊಟ ಮಾಡಿಕೊಂಡು ಮನೆಗೆ ಬಂದ್ವಿ.
ಇನ್ವಿಸಿಬಲ್ ಚೈನ್ಗಳು ನಾನು ಮಾಡಿರೋದು, ಹ್ಯಾಂಡ್ ಮೇಡು. ಇನ್ನು
ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಆ್ಯಂಡ್ ಎಲ್ಲರೂ ಚೆನ್ನಾಗಿರಲಿ ಅಂತ ನಾನು ಕೇಳ್ಕೊತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದ್ರೆ, ನಾನು ಪ್ರಿವಿಯಸ್ ಕೆನರಾ ಬ್ಯಾಂಕಲ್ಲಿ ವರ್ಕ್ ಮಾಡಬೇಕಾದ್ರೆ ಒಬ್ಬರು ಕೊಲೀಗ್ ಇದ್ರು, ಫ್ರೆಂಡ್ ಅಂತ ಹೇಳ್ಬೋದು. ಅವ್ರದ್ದು ಮದುವೆ ಇದೆ, ಅಲ್ಲಿಗೆ ಹೊರಟಿದ್ದೀನಿ. ಹಾಗಾಗಿ ಬ್ಲ್ಯಾಕ್ ಕಲರ್ ಸ್ಯಾರಿ ಹಾಕ್ಕೊಂಡು ಸಿಂಪಲಾಗಿ ರೆಡಿ ಆಗಿದ್ದೀನಿ. ಹೇರ್ ಸ್ಟೈಲ್ ಮಾಡ್ಕೋಬೇಕಿತ್ತು, ಆದರೆ ಸ್ವಲ್ಪ ಟೈಮ್ ಆಗಿದೆ. ಹಾಗಾಗಿ ಫ್ರೀ ಹೇರ್ ಬಿಟ್ಕೊಂಡು ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ನನಗೆ ಫ್ರೀ ಹೇರ್ ಬಿಡೋದು ಆಗಲ್ಲ, ಬನ್ ಕಟ್ಬಿಡ್ತೀನಿ ಮನೇಲಿದ್ದರೆ. ಬಟ್ ಸ್ನಾನ ಮಾಡಿರೋದ್ರಿಂದ ಫ್ರೀ ಹೇರ್ ಬಿಟ್ಕೊಂಡು ಹೋಗ್ತಾ ಇದ್ದೀನಿ. ಸಿಂಪಲಾಗಿ ರೆಡಿ ಆಗಿದ್ದೀನಿ, ನೋಡ್ತಾ ಇರ್ಬೋದು. ಈ ಇನ್ವಿಸಿಬಲ್ ಚೈನ್ ಹಾಕಿದ್ದೀನಿ. ಆ್ಯಕ್ಚುಲಿ ಈ ಇನ್ವಿಸಿಬಲ್ ಚೈನ್ ಬಂದು ಹ್ಯಾಂಡ್ ಮೇಡು, ನಾನೇ ಮಾಡಿರೋದು. ಇದರಲ್ಲಿ ಬೇರೆ ಬೇರೆ ಪ್ಯಾಟ್ರನ್ಸ್ ಮಾಡಿದ್ದೀನಿ. ಇಲ್ಲಿ ಬೀಡ್ಸ್ ಕೊಟ್ಟಿದ್ದೀನಿ ಗ್ರೀನ್ ಕಲರ್, ಆ್ಯಂಡ್ ಇಲ್ಲೊಂದು ಲಕ್ಷ್ಮೀ ಕಾಸ್ತು ಪೆಂಡೆಂಟ್ ಹಾಕಿದ್ದೀನಿ. ಸೊ I think ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಕೊತೀನಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಈಗ ನಾನು ಹ್ಯಾಂಡ್ಮೇಡ್ ಕ್ರಾಫ್ಟ್ಸ್ ಎಲ್ಲ ಮಾಡ್ತಾ ಇರ್ತೀನಿ ಅಲ್ವಾ, ಅದರಲ್ಲಿ ಈ ಇನ್ವಿಸಿಬಲ್ ಚೈನ್ ಒಂದು ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇನ್ಮೇಲೆ ನನಗೆ ಅಂತ ಹೇಳಿ ತುಂಬ ಚೈನ್ಗಳನ್ನ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನನ್ನ ತಮ್ಮ ಕೂಡ ಮದುವೆಗೆ ಬರ್ತಾ ಇದ್ದಾನೆ, ಅವನ ಜೊತೆಗೆ ಹೋಗ್ತಾ ಇದ್ದೀನಿ. ಮದುವೆ ಮುಗಿಸ್ಕೊಂಡು ಅವನ್ನ ಅಲ್ಲಿಗೆ ಕೆಲ್ಸಕ್ಕೆ ಬಿಟ್ಟು ನಾನು ಬರ್ತೀನಿ. ಆ್ಯಂಡ್ ಈ ಇನ್ವಿಸಿಬಲ್ ಚೈನಲ್ಲಿ ತುಂಬ ಪ್ಯಾಟ್ರನ್ಸ್ ಇದೆ, ಅದನ್ನು ಕೂಡ ನಾನು ಇದೇ ವಿಡಿಯೋದಲ್ಲಿ ಆ್ಯಡ್ ಮಾಡಿರ್ತೀನಿ. ಆಲ್ರೆಡಿ ಶಾರ್ಟ್ಸಲ್ಲಿ ಹಾಕಿದ್ದೀನಿ ನಾನು ಯಾವ್ಯಾವ ಪ್ಯಾಟ್ರನ್ ಇದೆ ಅಂತ ಹೇಳಿಬಿಟ್ಟು. ಏನಾದರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ಶಾರ್ಟ್ಸಲ್ಲಿ ಚೆಕ್ ಮಾಡಿ, ಇಲ್ಲ ಅಂತ ಹೇಳಿದ್ರೆ ಈ ಲೆಂತಿ ವಿಡಿಯೋದಲ್ಲಿ ಕೂಡ ಹಾಕಿರ್ತೀನಿ. ಈಗ ಆನ್ the way ಹೋಗ್ತಾ ಒಂದು ಗಿಫ್ಟ್ ತೊಗೊಂಡು ಗಿಫ್ಟ್ ಪ್ಯಾಕ್ ಮಾಡಿಸ್ಕೊಂಡು ಹೋಗಬೇಕು.
ಸ್ಕೂಟಿಲಿ ಹೋದ್ವಿ ಅಲ್ವಾ, ಗಾಳಿಗೆ ಕೂದಲೆಲ್ಲ ಕೆದರ್ಕೊಬಿಟ್ಟಿತ್ತು. ಹಾಗಾಗಿ ಹೇರ್ ಸ್ಟೈಲ್ ಚೆನ್ನಾಗಿಲ್ಲ, ಸರಿ ಮಾಡ್ತೀನಿ ಅಂತ ಹೇಳಿ ನನ್ನ ತಮ್ಮ ಸರಿ ಮಾಡ್ತಿದ್ದ. ಫೈನಲಿ ನಾವು ಹೋಗಬೇಕಾಗಿದ್ದು ತನ್ವಿ ತ್ವಿಷಾ ಚೌಟ್ರಿಗೆ ರೀಚ್ ಆದ್ವಿ. ನಾವು ಹೋಗೋಷ್ಟರೊಳಗೆ ಗೊತ್ತಲ್ವಾ, ನಾವು ಸ್ವಲ್ಪ ಲೇಟಾಗಿ ಹೋಗಿದ್ದು, 12 ಗಂಟೆ. ಹಾಗಾಗಿ ಮುಹೂರ್ತ ಎಲ್ಲ ಮುಗ್ದಿತ್ತು, ರಿಸೆಪ್ಷನ್ ಸ್ಟಾರ್ಟ್ ಆಗಿತ್ತು. ಹುಡ್ಗ ಹುಡುಗಿಗೆ ಫಾಗ್ ಎಂಟ್ರಿ, ಫೈರ್ ಎಂಟ್ರಿ ಎಲ್ಲ ಕೊಡ್ತಾಯಿದ್ವು. ತುಂಬ ಚೆನ್ನಾಗಿತ್ತು ಜೋಡಿ ನೋಡಲಿಕ್ಕೂ. ಅಮೃತ ಮೇಡಮ್ ಅಂದರೆ ನನಗೆ ಕೆನರಾ ಬ್ಯಾಂಕಲ್ಲಿ ಪರಿಚಯ ಆಗಿದ್ದು. ಅವು ಯಾವಾಗಲೂ ಎಲ್ಲರೂ ತುಂಬ ಚೆನ್ನಾಗಿ ಮಾತಾಡ್ಸೋರು, ನಗ್ನಗ್ತಾ ಮಾತಾಡ್ಸೋರು, ತುಂಬ ಕ್ಯೂಟ್ ಅನ್ನಿಸ್ತವೆ. So once again happy married life madam, ಯಾವಾಗಲೂ ಖುಷಿ ಖುಷಿಯಾಗಿರಿ. ಹುಡುಗ ಹುಡುಗಿ ಜೋಡಿ ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಸೊ ಫೈನಲಿ ರಿಸೆಪ್ಷನ್ ಎಲ್ಲ ಸ್ಟಾರ್ಟ್ ಆಯಿತು. ನಾವು ಕೂಡ ಕ್ಯೂನಲ್ಲಿ ನಿಂತು ಹೋಗಿ ಹುಡುಗ ಹುಡುಗಿಗೆ ವಿಶ್ ಮಾಡಿ ಗಿಫ್ಟ್ ಎಲ್ಲ ಕೊಟ್ವಿ. ಅದೆಲ್ಲ ಆದಮೇಲೆ ಅಪರೂಪಕ್ಕೆ ರೆಡಿಯಾಗಿರ್ತೀವಿ ಅಂದಮೇಲೆ ಫೋಟೋಸ್ ವೀಡಿಯೋಸ್ ಎಲ್ಲ ತಕ್ಕೋಬೇಕಲ್ಲ, ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡಿಕೊಂಡು ಊಟ ಎಲ್ಲ ಮಾಡಿ ನನ್ನ ತಮ್ಮನ್ನ ಕೆಲ್ಸಕ್ಕೆ ಬಿಟ್ಟು ನಾನಂತೂ ಮನೆಗೆ ಬಂದೆ.
ಮದುವೆ ಎಲ್ಲ ಮುಗಿಸ್ಕೊಂಬಂದೆ. ಯಾವಾಗ ಫ್ರೀ ಹೇರ್ನ ಮೇಲ್ಗಡೆ ಕಟ್ತೀನಿ ಅನ್ನಿಸ್ತಿತ್ತು. ಸೊ ಫೈನಲಿ ಫ್ರೀ ಹೇರ್ ಎಲ್ಲ ಕ್ಲಿಯರ್ ಮಾಡ್ಕೊಂಡು ಬ್ಯಾಂಗಲ್ಸ್ ಎಲ್ಲ ತೆಗಿಬೇಕು. ಅದಕ್ಕಿಂತ ಮುಂಚೆ ಈ ಇನ್ವಿಸಿಬಲ್ ಚೈನ್ಗಳು ನಾನು ಮಾಡಿರೋದು ಹ್ಯಾಂಡ್ ಮೇಡು ಇನ್ನೂ ಕಲೆಕ್ಷನ್ಸ್ ಇದೆ ಅಂದಲ್ಲ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದಿದ್ದೀನಿ. ಎಸ್, ತೋರಿಸ್ತೀನಿ. ಮಧ್ಯಾಹ್ನ ಆಗಿರೋದ್ರಿಂದ ಸಿಕ್ಕಾಬಟ್ಟೆ ಬಿಸಿಲಿದೆ, ಹಾಗಾಗಿ ಇಷ್ಟು ಬ್ರೈಟ್ನೆಸ್ಸು ಯಾವುದೇ ಲೈಟ್ ಎಫೆಕ್ಟ್ ಇಲ್ದಲೇ ಕಾಣಿಸ್ತಾ ಇದೆ. ನೋಡ್ತಾ ಇರ್ಬೋದು ಅನ್ಸುತ್ತೆ ನೋಡಿ. ಲೋಟಸ್ ಡಿಸೈನು ಕ್ಲೀನಾಗಿ ಕೂತಿದೆ. ಇಲ್ಲಿ ಒಂದೇ ಒಂದು ಗೋಲ್ಡ್ ಕಲರ್ ಬೀಡ್ ಹಾಕಿದ್ದೀನಿ, ಬೀಡ್ಸು. ಅದು ಬಿಟ್ಟರೆ ಈ ಥರ ಲೋಟಸ್ ಡಿಸೈನ್ ಕ್ಲಿಯರಾಗಿ ಕಾಣಿಸ್ತಾ ಇದೆ ಅನ್ಕೋತೀನಿ. ಸೊ ನೋಡಿ, ಈ ಥರ ಒಂದು ಸಿಂಪಲಾಗಿ ಮಾಂಗಲ್ಯ ಚೈನ್ ಅಥವಾ ಸಿಂಪಲ್ ಚೈನು, ಕಾಲೇಜಲ್ಲಾದರೆ ಸಿಂಪಲ್ ಚೈನ್ ಹಾಕ್ಬೋದು, ಮದುವೆ ಆಗಿರೋರೆ ಮಾಂಗಲ್ಯ ಚೈನ್ ಹಾಕ್ಬೋದು. ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಲೋಟಸ್ ಡಿಸೈನು. ನೆಕ್ಸ್ಟ್ ಡಿಸೈನ್ ಬಂದುಬಿಟ್ಟು ಕಾಸಿನ ಡಿಸೈನಲ್ಲೇ ಈಗ ಪ್ರಿವಿಯಸ್ ಫಂಕ್ಷನ್ಗೆ ಹಾಕಿದ್ನಲ್ಲ, ಅದರಲ್ಲೇ 3 ಕಾಸು ಹಾಕಿ ಮಾಡಿದ್ದೀನಿ. ಇದು ಬರೀ ಕಾಸುಗಳು ಮಾತ್ರ ಬರುತ್ತೆ. ಇದಕ್ಕೆ ಯಾವುದೇ ರೀತಿ ಬೀಡ್ಸು ಪರ್ಲ್ಸ್ ಏನೂ ಹಾಕಿಲ್ಲ. ಸ್ವಲ್ಪ ಹುಷಾರಾಗಿ ಹ್ಯಾಂಡ್ಲ್ ಮಾಡಬೇಕು, ತುಂಬ ರಫ್ ಯೂಸಿಗಲ್ಲ, ಬಟ್ ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು, ಇದು 3 ಕಾಸು ಹಾಕಿದ್ದೀನಿ, ಬರೀ ಕಾಸಿನ ಡಿಸೈನ್ ಅಷ್ಟೇ. ಇನ್ನು ಯಾವುದೇ ರೀತಿ ಬೀಡ್ಸ್ ಏನೂ ಹಾಕಿಲ್ಲ. ಚೆನ್ನಾಗಿ ಕಾಣಿಸ್ತದೆ. ಇದು ನಾವು ಬೇಕಂದರೆ ಲೆಂತ್ ಕಮ್ಮಿ ಮಾಡ್ಕೋಬೋದು. ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಅಲ್ಲ, ಬ್ಯೂಟಿಫುಲ್ ಆಗಿದೆ. ನನಗಂತೂ ತುಂಬ ಇಷ್ಟ ಆಯಿತು ಈ ಥರ invisible chain. And next one ಬಂದುಬಿಟ್ಟು ಇದಕ್ಕೆ ವಿತ್ ಇಯರಿಂಗ್ಸ್ ಕೂಡ ಮಾಡಿದ್ದೀನಿ, ಪೇರು. ಆ ಇಯರಿಂಗ್ಸ್ನು ಹಾಕೊಂಡು ತೋರಿಸ್ಬಿಡ್ತೀನಿ. ಕಾಲೇಜೆಲ್ಲ ಹೋಗ್ಬೇಕಾದ್ರೆ ಸಿಕ್ಕಾಪಟ್ಟೆ ಆರ್ಟಿಫಿಷಿಯಲ್ ಜ್ಯುವೆಲ್ರಿ ಯೂಸ್ ಮಾಡ್ತಾಯಿದ್ದೆ. ತುಂಬ ನಾನು ದುಡ್ಡು ಸ್ಪೆಂಡ್ ಮಾಡಿದ್ದೀನಿ ಜ್ಯುವೆಲ್ರಿಗಳಿಗೆಲ್ಲ. ಅದಾದಮೇಲೆ ಒಂದು ಏಜಿಗೆ ಬರ್ತಾ ಮದುವೆ ಆದಮೇಲೆ ಕಾಲೇಜೆಲ್ಲ ಮುಗಿದ್ಮೇಲೆ ಅದನ್ನೆಲ್ಲ ಯಾವ್ಯಾವ್ಗೋ ಕೊಟ್ಬಿಟ್ಟೆ. ಈ ಥರ ಬರುತ್ತೆ, ಹಾಕಿ ತೋರಿಸ್ತೀನಿ. ಲೈಟ್ ವೆಯ್ಟಲ್ಲಿ ಬರುತ್ತೆ ಆ್ಯಂಡ್ ತುಂಬ ಚೆನ್ನಾಗಿದೆ. ನೋಡ್ತಾ ಇರ್ಬೋದು ಹೇಗೆ ಕಾಣಿಸ್ತದೆ ಅಂತ. ಫುಲ್ ಗೋಲ್ಡ್ ಫಿನಿಶಿಂಗಲ್ಲಿ ಬರುತ್ತೆ ಇದು. ಪರ್ಪಲ್ ಕಲರ್ ಮಾಡಿದ್ದೀನಿ. ಇನ್ವಿಸಿಬಲ್ ಚೈನ್ ಕೂಡ, ಅದಕ್ಕೆ ಇನ್ವಿಸಿಬಲ್ ಚೈನಿಗೆ purple colour beads with white colour pearls mix ಮಾಡಿದ್ದೀನಿ. ಈ ಇನ್ವಿಸಿಬಲ್ ಚೈನ್ ಬಂದು ಇನ್ನೂ ಫುಲ್ಲು ತೆಳು ಬರುತ್ತೆ, ತುಂಬ ಸಾಫ್ಟಾಗಿ ಹ್ಯಾಂಡ್ಲ್ ಮಾಡಬೇಕು. ರಫ್ ಯೂಸಿಗಂತೂ ಅಲ್ವೇ ಅಲ್ಲ. ಇದು ಸ್ವಲ್ಪ ಲೆಂತ್ ಮಾಡಿದ್ದೀನಿ, ಜಾಸ್ತಿ. ಲೆಂತ್ ಮಾಡಿದ್ದೀನಿ. ಲೆಂತ್ ಬೇಡ ಅಂತ ಹೇಳಿದ್ರೆ ಶಾರ್ಟ್ ಕೂಡ ಮಾಡ್ಕೋಬೋದು. ಈ ಥರ ನೋಡಿ, ಫುಲ್ಲು ಇಲ್ಲಿ ಚೈನ್ ಏನು ಹಾಕಿದ್ದೀವಿ ಅದು ನೀಟಾಗಿ ಕ್ಲಿಯರಾಗಿ ಕಾಣಲ್ಲ, ಜಸ್ಟ್ ಬೀಡ್ಸ್ಗಳನ್ನ ಒಂಥರ ಅಂಟಿಸಿರೋ ಥರ ಕಾಣಿಸುತ್ತಲ್ಲ. ಒಂದು ಸೆಕೆಂಡ್, ಒಂದು ಸತಿ ಕರೆಕ್ಟಾಗಿ ಕೂರಿಸ್ಕೋಬೇಕು. ಕೂರಿಸ್ಕೊಂಡ್ಮೇಲೆ ಈಸಿ ಆಗುತ್ತೆ.
ನೋಡಿ, ಈ ಥರ ಇನ್ವಿಸಿಬಲ್ ಚೈನ್ ಇದಕ್ಕೆ ಮ್ಯಾಚಿಂಗ್ ಮಾಡಿದ್ದೀನಿ. ಚೆನ್ನಾಗಿ ಕಾಣಿಸ್ತದಲ್ಲ. ಬೇರೆ ಯಾವುದಕ್ಕೂ ಇಯರಿಂಗ್ಸ್ ಟ್ರೈ ಮಾಡಿಲ್ಲ, ಇದೊಂದಕ್ಕೆ ಯಾಕೋ ಟ್ರೈ ಮಾಡಬೇಕು ಅನ್ನಿಸ್ತು, ಹಾಗಾಗಿ ಮಾಡಿದ್ದೆ. ಆ್ಯಕ್ಚುಲಿ ನಾನು ಇದೆಲ್ಲ ಶಾರ್ಟ್ಸಲ್ಲಿ ಹಾಕಿದ್ದೀನಿ, ಆದರೂ ಲೆಂತಿ ವಿಡಿಯೋದಲ್ಲಿ ಒಂದು ಮಾಡಿರಲಿಲ್ಲ ಅಂತ ಮಾಡ್ತಾಯಿರೋದು. ಇದು ನೋಡ್ಬೋದು, ಲಕ್ಷ್ಮೀ ಕಾಸು ಬರುತ್ತೆ. ಸಿಲ್ವರ್ ಕಲರ್ ಲಕ್ಷ್ಮೀ ಕಾಸಿಗೆ ಫ್ಲವರ್ ಕೊಟ್ಟಿದ್ದೀನಿ. ಲೈಕ್ ಈ ಥರ ಹಿಂದೆಗಡೆ ತುರ್ಬೆಲ್ಲ ಹಾಕಿದಾಗ ಜಸ್ಟ್ ಹಿಂಗೆ ಸಿಗಿಸ್ಕೊಳ್ಳೋದಷ್ಟೆ. ಸದ್ಯಕ್ಕೆ ನಾನು ತುರ್ಬಾಕಿಲ್ಲ, ಹಾಗಾಗಿ ಸೊ ಈ ಥರ ಇದು ಒಂದು ಕಲರ್ ಮಾಡಿದ್ದೀನಿ. ಆ್ಯಂಡ್ ಅದರಲ್ಲಿ ಒಂದು ಕಾಪರ್ ಕಲರ್ ಅಂತ ಅನಿಸುತ್ತೆ, ಗೋಲ್ಡ್ ಸಿಗಲಿಲ್ಲ, ಹಂಗಾಗಿ ಕಾಪರ್ ಕಲರಲ್ಲಿ ಒಂದು ಮಾಡಿದ್ದೀನಿ. ಇದು ಅಷ್ಟೇ, ಜಸ್ಟ್ ಹಿಂಗೆ ಸಿಗಿಸ್ಕೊಳ್ಳೋದಷ್ಟೇ. ಇದನ್ನು ಬೇಕಾದ್ರೆ ನಾವು ಕ್ಲಿಪ್ ಕೂಡ ಮಾಡ್ಕೋಬೋದು, ಬಟ್ ಪರ್ಲಲ್ಲಿ ಕ್ಲಿಪ್ ಮಾಡಿದ್ದೀನಿ. ಮಕ್ಕಳಿಗೆ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಹಾಕೊಡೋಕೆ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಇದೆಲ್ಲ ಕಲ್ತಿದ್ದು ಒಂದಕ್ಕೆ ಒಳ್ಳೇದು, ಯಾಕೆಂದರೆ ನೆಕ್ಸ್ಟ್ ನನ್ನ ಮಗಳಿಗೆ ನಾನೆಲ್ಲ ಮಾಡ್ಕೋಬೋದು ಮನೆಯಲ್ಲಿ. ಇದ್ರ ಜೊತೆಗೆ ಆಲ್ರೆಡಿ ಕ್ಲಾತ್ದು ತುಂಬ ಸಲ ತೋರಿಸಿದ್ದೀನಿ ಅಂದ್ಕೊತೀನಿ. ಆ್ಯಂಡ್ ಇಲ್ಲಿದೆ ನೋಡಿ, ಲಕ್ಷ್ಮೀ ಕಾಸ್ತು ಕ್ಲಿಪ್ ಮಾಡಿದ್ದೀನಿ, ಹ್ಯಾಂಡ್ಮೇಡ್. ತುಂಬ ಫಿನಿಶಿಂಗ್ ಬರುತ್ತೆ, ಯಾವುದೇ ನೀರು ಹಾಕಿದ್ರೆ ಗಮ್ ಬಿಡುತ್ತೆ ಅನ್ನೋದೇನಿಲ್ಲ, ಚೆನ್ನಾಗಿ ಕಾಣಿಸುತ್ತೆ. ಒಂದು ಜುಟ್ಟು ಹಾಕಿದಾಗ ಹಿಂಗೆ ಹಾಕ್ಬಿಟ್ರೆ ಮಕ್ಕಳಿಗೆ, ಅಲ್ಲ ಸಾರಿ, ಎರಡು ಜುಟ್ಟು ಹಾಕಿದಾಗ ಹಿಂಗೆ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ನನ್ನ ಮಗಳಿಗೆ ಹಾಕೋಕ್ಕೆ ಕಾಯ್ತಾ ಇದ್ದೀನಿ, ಯಾವಾಗ ಅವರು ಸ್ಕೂಲ್ ಲೆವೆಲ್ಗೆಲ್ಲ ಹೋಗಂಗೆ ಆಗ್ತಾರೆ ಅವಾಗ ಹಾಕ್ಬೋದು. ಇದು ಈ ಕಲರ್ ಒಂದು, ಆ್ಯಂಡ್ ಅದರಲ್ಲೇ ಸಿಲ್ವರ್ ಕಲರ್ ಒಂದು ಮಾಡಿದ್ದೀನಿ. ಆ್ಯಂಡ್ ಇನ್ನು ಬ್ರೇಸ್ಲೆಟ್ಗಳು ಮಾಡಿದ್ದೀನಿ ಈ ಥರ ಎಲ್ಲ ಬ್ರೇಸ್ಲೆಟ್ನೂ ಏನು ಹಾಕೊಂಡು ತೋರಿಸಲ್ಲ. ಇವಿಲ್ಲ, ಇದು ಬ್ರೇಸ್ಲೆಟ್ ಮಾಡಿದ್ದೀನಿ, ನನಗೆ ಆ್ಯಕ್ಚುಲಿ ತುಂಬ ಇಷ್ಟ ಆಯಿತು. ಈ ಥರ ಬ್ರೇಸ್ಲೆಟ್ ಮಿಡಲಲ್ಲಿ ಒಂದೇ ಒಂದು ಇವಿಲ್ಲ ಕೊಟ್ಟಿದ್ದೀನಿ, ಇನ್ನು ಮಿಕ್ಕಿದ್ದೆಲ್ಲ ಈ ಥರ ಪರ್ಪಲ್ ಪರ್ಲ್ಸಲ್ಲಿ. ಆ್ಯಕ್ಚುಲಿ ಇಯರಿಂಗ್ಸ್ ಮಾಡಿದ್ನಲ್ಲ, ಇದಕ್ಕೆ ಇದು ಕಾಂಬಿನೇಷನ್ ಚೆನ್ನಾಗಿದೆ. ಅದೇ ಥರ ತುಂಬ ಬ್ರೇಸ್ಲೆಟ್ ಮಾಡಿದ್ದೀನಿ. ಇವಿಲ್ಲ ಹಾಕಿ ಗ್ರೀನ್ ಕಲರ್ ಕಾಂಬಿನೇಷನ್ ಒಂದು ಮಾಡಿದ್ದೀನಿ, ಬಾಟಲ್ ಗ್ರೀನು. ಆ್ಯಂಡ್ ಪರ್ಲ್ಸ್ ಹಾಕಿ ಪೂರ್ತಿ ಪರ್ಲ್ಸ್ ಬಂದಿದೆ. ಆ್ಯಂಡ್ ಪರ್ಲ್ಸಲ್ಲೇ ಕಲರ್ ಚೇಂಜ್ ಮಾಡಿದ್ದೀನಿ, ಮಿಡಲ್ ಬೀಡ್ಸು ಆ್ಯಂಡ್ ಗ್ರೀನ್ ಬೀಡ್ಸಲ್ಲಿ ಈ ಥರ ಎಲ್ಲ ಮಾಡ್ಕೊಂಡು ಕೂತಿದ್ದೀನಿ. ಹ್ಯಾಂಡ್ಮೇಡ್ ಕ್ರಾಫ್ಟ್ ಅಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಅಲ್ವಾ, ಹಾಗಾಗಿ. ಆ್ಯಂಡ್ ಇದನ್ನ ಯಾಕೋ ನಾನೇ ಇಟ್ಕೋಬೇಕು ಅನ್ನಿಸ್ತಿದೆ, ಹಾಗಾಗಿ ಮನೆ ಹತ್ರ ಹಾಕೋತೀನಿ.
ಚೆನ್ನಾಗಿ ಕಾಣಿಸ್ತಾ ಇದೆ, ನಂಗೆ ತುಂಬ ಇಷ್ಟ ಆಯ್ತು ಇದು. ಎಷ್ಟು ಚೆನ್ನಾಗಿ ಕಾಣಿಸ್ತದೆ ನೋಡಿ, ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ ಅಲ್ಲ. ಸೊ ಮನೆಯಲ್ಲೇ ಆರಾಮಾಗಿದ್ದಿದ್ದರಿಂದ ಏನೇನೋ ಹ್ಯಾಂಡ್ಮೇಡ್ ಕ್ರಾಫ್ಟ್ಗಳೆಲ್ಲ ಟ್ರೈ ಮಾಡಿದ್ದೀನಿ. ಈಗ ನಮ್ಮ ಊರಿಗೆ ಹೋದ್ಮೇಲೆ ಇದೆಲ್ಲ ಮನೇಲೇ ಇರುತ್ತೆ. ನೆಕ್ಸ್ಟು ಮತ್ತೆ ಕಂಟಿನ್ಯೂ ಮಾಡ್ತೀನಿ ಹ್ಯಾಂಡ್ಮೇಡ್ ಕ್ರಾಫ್ಟೆಡ್ಗಳೆಲ್ಲ. ಲೈಕ್ ಸಿಲ್ಕ್ ಥ್ರೆಡ್ ಬ್ಯಾಂಗಲ್ ಕೂಡ ಮಾಡಿದ್ದೆ, ಅದು ಎಲ್ಲೋ ಕಾಣಿಸ್ತಾ ಇಲ್ಲ, ಅದು ಸಿಕ್ಕಿದಾಗ ತೋರಿಸ್ತೀನಿ. ಸೊ ಈ ಥರ ಹ್ಯಾಂಡ್ಮೇಡ್ ಕ್ರಾಫ್ಟ್ಗಳನ್ನ ಮಾಡ್ತಾ ಇದ್ದೀನಿ. ನನಗೆ ಮೊದಲಿಂದನೂ ಕೂಡ ಹ್ಯಾಂಡ್ಮೇಡ್ ಕ್ರಾಫ್ಟ್ಗಳು ಅಥವಾ ಏನಾದರೂ ಒಂದು ಕಲಿಬೇಕು ಅನ್ನೋದು ಆಸೆ ಜಾಸ್ತಿ. ಮೊದಲೆಲ್ಲ ಸ್ಯಾರಿ ಕುಚ್ಚೆಲ್ಲ ಹಾಕ್ತಾ ಇದ್ದೆ, ಇಯರಿಂಗ್ಸ್ ಬ್ಯಾಂಗಲ್ಸ್ ಎಲ್ಲ ಮಾಡಿಕೊಡ್ತಾ ಇದ್ದೆ ಕಾಲೇಜ್ ಟೈಮಲ್ಲಿ. ಬಟ್ ಈಗ ಸ್ವಲ್ಪ ದಿನದಲ್ಲಿ ಬ್ರೇಕ್ ಮಾಡಿದೆ. ಸೊ ಈಗ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ಎಸ್, ಇದಾಗಿತ್ತು ನನ್ನ ಇವತ್ತಿನ vlog. Thank you so much for watching with lots of love. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye and love you all. Don't forget to subscribe the channel and click bell button for more videos.